ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ environment ಕ್ವಶನ್ಗಳನ್ನು ನೋಡೋಣ. ಪರಿಸರ ಸಂಬಂಧಿಸಿದಂಥ ಪ್ರಶ್ನೆಗಳು ಇತ್ತೀಚಿನ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಕೇಳ್ತಾ ಇರೋದ್ರಿಂದ ಇದೊಂದು ಇಂಪಾರ್ಟೆಂಟ್ ಸೆಷನ್ ಅಂತ ಹೇಳ್ತಾ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವುದು ಭಾರತದ ಹದಿಮೂರನೇ ಬಯೋಸ್ಫಿಯರ್ ಆಗಿ ಬಯೋಸ್ಫಿಯರ್ ರಿಸರ್ವ್ ಆಗಿ ಯುನೆಸ್ಕೋದಿಂದ ಆಯ್ಕೆಯಾಯಿತು? ಸರಿಯಾದ ಉತ್ತರ option B Spiti valley. So Spiti valley ಎಲ್ಲಿದೆ ಕೇಳಿದ್ರೆ ಹಿಮಾಚಲ ಪ್ರದೇಶ ರಾಜ್ಯದಲ್ಲಿದೆ. ಹಿಮಾಚಲ ಪ್ರದೇಶದಲ್ಲಿ ಇರುವಂಥದ್ದು ಸ್ಪಿಟಿ ವ್ಯಾಲಿ. ನೋಡಿ, ಇದು ಭಾರತದ ಹದಿಮೂರನೇ ಬಯೋಸ್ಫಿಯರ್ ರಿಸರ್ವ್ ಆಗಿ ಯುನೆಸ್ಕೋದಿಂದ ಆಯ್ಕೆಯಾಯಿತು. ಸ್ಪಿಟಿ ವ್ಯಾಲಿ ಹಿಮಾಚಲ ಪ್ರದೇಶದಲ್ಲಿದೆ. ನೋಡಿ, ಇದು ಯುನೆಸ್ಕೋದ ಎಂ ಎ ಬಿ ಪ್ರೋಗ್ರಾಮ್ನಿಂದ ಆಯ್ಕೆಯಾಗಿರುವಂಥದ್ದು. ಅಂತಾರಾಷ್ಟ್ರೀಯ ಸಮನ್ವಯ ಪರಿಷತ್, ಅಂತಾರಾಷ್ಟ್ರೀಯ ಸಮನ್ವಯ ಪರಿಷತ್ ಇದೆಯಲ್ಲ ಯುನೆಸ್ಕೋದು. ಸೊ ಈ ಅಂತಾರಾಷ್ಟ್ರೀಯ ಸಮನ್ವಯ ಪರಿಷತ್, ಯುನೆಸ್ಕೋನ ಅಂತಾರಾಷ್ಟ್ರೀಯ ಸಮನ್ವಯ ಪರಿಷತ್, ಸೊ ಈ ಸ್ಪಿಟಿ ವ್ಯಾಲಿಯನ್ನು ಭಾರತದ ಹದಿಮೂರನೇ ಬಯೋಸ್ಫಿಯರ್ ಆಗಿ ಆಯ್ಕೆ ಮಾಡ್ತು. ಇದು ಭಾರತದ ಮೊದಲ ಶೀತ ಮರುಭೂಮಿ. ನೋಟ್ ಮಾಡ್ಕೊಳ್ಳಿ, ಭಾರತದ ಮೊದಲ ಶೀತ ಮರುಭೂಮಿಯಾಗಿದೆ. ಸೊ ಈ ಒಂದು ಹದಿಮೂರನೇ ಬಯೋಸ್ಫಿಯರ್ ಆಯ್ಕೆಯ ಸಂದರ್ಭದಲ್ಲಿ, ಬಯೋಸ್ಫಿಯರ್ ರಿಸರ್ವ್ ಆಯ್ಕೆ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಸಮನ್ವಯ ಪರಿಷತ್ ಯುನೆಸ್ಕೋದ ಸಭೆ ಎಲ್ಲಿ ನಡೀತು ಕೇಳಿದ್ರೆ ಚೀನಾದಲ್ಲಿ ನಡೀತು. ಈ ಕೆಳಗಿನ ಯಾವ ರಾಜ್ಯದ ಗೋಕುಲ ಜಲಾಶಯ ಮತ್ತು ಉದಯಪುರ ಸರೋವರಗಳು ರಾಮಸರ ಸ್ಥಳಗಳ ಪಟ್ಟಿಗೆ, ರಾಮ್ಸರ್ ಸೈಟ್ಸ್ಗಳ ಪಟ್ಟಿಗೆ ಸೇರಿಸ್ತು? ಗೋಕುಲ ಜಲಾಶಯ ಮತ್ತು ಉದಯಪುರ ಸರೋವರ. ಸರಿಯಾದ ಉತ್ತರ Bihar. Option B is the right answer. So ಭಾರತದಲ್ಲಿ ಒಟ್ಟು ತೊಂಬತ್ಮೂರು ರಾಮಸರ ಪಟ್ಟಿಗಳಿದ್ದಾವೆ. ತೊಂಬತ್ಮೂರು ರಾಮಸರ ಸ್ಥಳಗಳಿದ್ದಾವೆ, ರಾಮಸರ ಸೈಟ್ಸ್ಗಳಿದ್ದಾವೆ ಭಾರತದಲ್ಲಿ ಒಟ್ಟು. ಮತ್ತು ಭಾರತ ಏಷ್ಯಾದಲ್ಲಿಯೇ ಅತಿ ಹೆಚ್ಚು ರಾಮ್ಸರ್ ಸೈಟ್ಸನ್ನು ಹೊಂದಿರುವಂಥ ದೇಶ. ಏಷ್ಯಾದಲ್ಲಿಯೇ ಅತಿ ಹೆಚ್ಚು ರಾಮ್ಸರ್ ಸೈಟ್ಸ್ಗಳು ಭಾರತದಲ್ಲಿ ಇವೆ. ಇನ್ನು ಬಿಹಾರದ ಬಗ್ಗೆ ನೋಡ್ತಾ ಹೋದರೆ ಬಿಹಾರದಲ್ಲಿ ಗೋಕುಲ ಜಲಾಶಯ ಮತ್ತು ಉದಯಪುರ ಸರೋವರವನ್ನು ಸೇರಿಕೊಂಡು ಒಟ್ಟು ಐದು ರಾಮಸರ ಸ್ಥಳಗಳಿವೆ. ಸ್ನೇಹಿತರೆ, ರಾಮಸರ ಸ್ಥಳಗಳ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ನ ವಿಡಿಯೋ ನಮ್ಮ ಒಂದು ಚಾನಲ್ ಇದೆ. ಸೊ ರಾಮ್ಸರ್ ಸೈಟ್ಸ್ನ ಕಂಪ್ಲೀಟ್ ಇನ್ಫಾರ್ಮೇಷನ್ ಆ ವಿಡಿಯೋದಲ್ಲಿ ಸಿಗುತ್ತೆ, ಆ ವಿಡಿಯೋವನ್ನು ಕೂಡ ನೋಡಿ. World Environment Health Day two thousand twenty five ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ತಾರು September. Option C is the right answer. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವರ್ಲ್ಡ್ ಎನ್ವಿರಾನ್ಮೆಂಟ್ ಹೆಲ್ತ್ ಡೇಯನ್ನು ಇಪ್ಪತ್ತಾರು ಸೆಪ್ಟೆಂಬರ್ ಅಂದು ಆಚರಿಸಲಾಯಿತು. ಸೊ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ನೋಟ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ವಾಕ್ಯ ಏನಾಗಿತ್ತು ಕೇಳಿದ್ರೆ ನೋಡಿ, ಯಾವುದೇ ದಿನಾಚರಣೆಗಳು ನಡೆದ ಸಂದರ್ಭದಲ್ಲಿ ಆ ವರ್ಷದ ಥೀಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರ ಮೇಲೆ ಪ್ರಶ್ನೆಗಳು ತುಂಬ ಸರಿ ಕೇಳಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಹೆಲ್ತ್ ಡೇನ ಥೀಮ್ ಏನಾಗಿತ್ತು ಕೇಳಿದ್ರೆ clear air healthy people. Clear air healthy people, clear air healthy people ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು. ಡುಗಾಂಗ್ ಕನ್ ಕನ್ಸರ್ವೇಷನ್ ರಿಸರ್ವ್ ಯಾವ ರಾಜ್ಯದಲ್ಲಿದೆ? ಡುಗಾಂಗ್ ಕನ್ಸರ್ವೇಷನ್ ರಿಸರ್ವ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದು ಡುಗೋಂಗ್ ಅಂದರೆ ಏನಂತ ಕೇಳಿದ್ರೆ, ಡುಗೋಂಗ್ ಅನ್ನುವಂಥದ್ದು ಸಮುದ್ರ ಹಸು. ಸೊ ಭಾರತದ ಮೊದಲ ಸಮುದ್ರ ಹಸು ಡುಗಾಂಗ್ ಕನ್ಸರ್ವೇಷನ್ ರಿಸರ್ವ್ ಇದು ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ತಮಿಳುನಾಡಲ್ಲಿದೆ. Option is the right answer, Tamil Nadu ರಾಜ್ಯದಲ್ಲಿರುವಂಥದ್ದು. So actually ಇದು International Union for Conservation of Nature ಇದನ್ನು ಆಯ್ಕೆ ಮಾಡ್ತು. International Union for Conservation of Nature so ಇದನ್ನು ಆಯ್ಕೆ ಮಾಡಿರುವಂಥದ್ದು I N T N I N T N ಅಂತೇಳಿ, I U C N I U C N ಇದನ್ನು ಆಯ್ಕೆ ಮಾಡಿರುವಂಥದ್ದು. ಇದು ಭಾರತದ ಮೊದಲ ಡುಗಾಂಗ್ ಕನ್ಸರ್ವೇಷನ್ ರಿಸರ್ವ್ ಆಗಿದೆ. ಭಾರತದ ಮೊದಲ ಸಮುದ್ರ ಹಸು ರಿಸರ್ವರ್ ಆಗಿದೆ. ಈ ಕೆಳಗಿನ ಯಾವ ರಾಜ್ಯದ ದೇಬ್ರಿಗಢ ವನ್ಯಜೀವಿ ಅಭಯಾರಣ್ಯವು ಎನ್ ಟಿ ಸಿ ಎ ಮೂಲಕ ನೂತನ ಟೈಗರ್ ರಿಸರ್ವ್ ಆಗಿ ಮಾನ್ಯತೆಯನ್ನು ಪಡೆಯಿತು? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯದಲ್ಲಿದ್ದು, ಒಡಿಸ್ಸಾ ರಾಜ್ಯದ ಬರ್ಗಡ ಜಿಲ್ಲೆಯಲ್ಲಿದೆ. ಸೊ ಒಡಿಸ್ಸಾ ರಾಜ್ಯದ ಬರ್ಗಡ ಜಿಲ್ಲೆಯಲ್ಲಿರುವಂತಹ ದೇಬ್ರಿಗಢ ವನ್ಯಜೀವಿ ಅಭಯಾರಣ್ಯ ಇದು ನೂತನ ಟೈಗರ್ ರಿಸರ್ವ್ ಆಗಿ ಆಯ್ಕೆಯಾಯಿತು. ನ್ಯೂ ಟೈಗರ್ ರಿಸರ್ವ್ ಆಗಿ ಆಯ್ಕೆಯಾಯಿತು. ಇದು ಮಹಾನದಿ ತಟದಲ್ಲಿದೆ.
ಮಹಾನದಿ ತೀರದಲ್ಲಿ ಇರುವಂಥದ್ದು. ಸೊ ಇದರ ವಿಸ್ತೀರ್ಣ ಎಂಟುನೂರ ನಾಲ್ಕು ಚದರ ಕಿಲೋಮೀಟರ್. ಸೊ ಈ ದೇಬ್ರಿಗಢ ವನ್ಯಜೀವಿ ಅಭಯಾರಣ್ಯ ಇತ್ತಲ್ಲ, ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ವನ್ಯಜೀವಿ ಅಭಯಾರಣ್ಯವಾಗಿ ಘೋಷಣೆಯಾಗಿತ್ತು. ಸೊ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಈ ವನ್ಯಜೀವಿ ಅಭಯಾರಣ್ಯಕ್ಕೆ ಟೈಗರ್ ರಿಸರ್ವ್ ಎನ್ನುವಂತಹ ಮಾನ್ಯತೆ ಕೂಡ ಸಿಕ್ತು. ವಿಶ್ವ ಓಜೋನ್ ದಿವಸವನ್ನು ಯಾವಾಗ ಆಚರಿಸಲಾಗುತ್ತೆ? ತುಂಬ ಇಂಪಾರ್ಟೆಂಟ್ ಆಗಿರುವ ಕ್ವಶನ್, ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದೆ. World ozone day, world ozone day so ಯಾವಾಗ ಆಚರಿಸಲಾಯಿತು ಕೇಳಿದ್ರೆ ವರ್ಲ್ಡ್ ಓಝೋನ್ ಡೇಯನ್ನು ಹದಿನಾರು ಸೆಪ್ಟೆಂಬರ್ ಅಂದು ಆಚರಿಸಲಾಯಿತು. Option B is the right answer, September ಹದಿನಾರರಂದು. So ಎರಡು ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಓಝೋನ್ ಡೇನ ಥೀಮ್ ಏನಾಗಿತ್ತು? Theme two thousand twenty five theme ಏನಾಗಿತ್ತು ಕೇಳಿದ್ರೆ from science to global action, from science to global action, from science to global action. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಆಪರೇಷನ್ ಫಾಲ್ಕನ್ ಆಪರೇಷನ್ ಫಾಲ್ಕನ್ ಅನ್ನು ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯದಲ್ಲಿ. Option C is the right answer. ಲಡಾಖ್ನಲ್ಲಿರುವ ಒಟ್ಟು ಹಿಮ ಚರ ಚಿರತೆಗಳ ಸಂಖ್ಯೆ ಎಷ್ಟು? ಲಡಾಖ್ನಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಹಿಮ ಚಿರತೆಗಳಿರುವಂಥ ರಾಜ್ಯ ಇದು. ಭಾರತದಲ್ಲಿ ಅತಿ ಹೆಚ್ಚು ಸ್ನೋ ಲೆಫರ್ಡ್ ಹಿಮಚಿರತೆ ಹಿಮಚಿರತೆ ಎಲ್ಲಿವೆ? ಲಡಾಖ್ನಲ್ಲಿದೆ. ಭಾರತ ಅತಿ ಹೆಚ್ಚು ಹಿಮಚಿರತೆಗಳಿರುವಂತಹ ಜಾಗ ಯಾವುದು ಕೇಳಿದ್ರೆ ಲಡಾಖ್. ಸೊ ಲಡಾಖ್ನಲ್ಲಿ ಎಷ್ಟಿದೆ ಕೇಳಿದ್ರೆ ನಾನ್ನೂರ ಎಪ್ಪತ್ತೇಳು ಹಿಮಚಿರತೆಗಳಿದ್ದಾವೆ, ನಾನ್ನೂರ ಎಪ್ಪತ್ತೇಳು. ಇದನ್ನು ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್, ಭಾರತ ಸರ್ಕಾರದ ಪರಿಸರ ಸಚಿವಾಲಯ ಅಥವಾ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಈ ಒಂದು ಸಂಖ್ಯೆಯನ್ನು ಹೇಳುತ್ತೆ. ಸೊ ಈ ಲಡಾಖ್ನ ನಂತರ ಉತ್ತರಾಖಂಡ್, ಉತ್ತರಾಖಂಡ್ನಲ್ಲಿ ಸೊ ಸ್ನೋ ಲೆಫರ್ಡ್ಗಳಿದ್ದಾವೆ ನೂರ ಇಪ್ಪತ್ನಾಲ್ಕು ಮತ್ತು ಹಿಮಾಚಲ್ ಪ್ರದೇಶದಲ್ಲಿ ಇಲ್ಲಿ ಕೂಡ ಸ್ನೋ ಲೆಫರ್ಡ್ಸ್ ಇದ್ದಾವೆ ಐವತ್ತೊಂದು, ಮೂರನೇ ಪ್ಲೇಸಲ್ಲಿದೆ ಹಿಮಾಚಲ್ ಪ್ರದೇಶ್. ವಿಶ್ವ ಸರೋವರಗಳ ದಿನ, ವರ್ಲ್ಡ್ ಲೇಕ್ ಡೇ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ತೇಳು August. Option B is the right answer. World Lake Day ವಿಶ್ವ ಸರೋವರ ದಿನವನ್ನು ಆಗಸ್ಟ್ ಇಪ್ಪತ್ತೇಳರಂದು ಆಚರಣೆ ಮಾಡಲಾಯಿತು. ಸೊ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಕೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದರ theme lakes the life blood of our planet, Lakes the life blood of our planet. ಇದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು. ಈ ಕೆಳಗಿನ ಯಾವ ಹುಲಿ ಅಭಯಾರಣ್ಯವು ಭಾರತದ ಎರಡನೇ ಅತಿದೊಡ್ಡ ಟೈಗರ್ ರಿಸರ್ವ್, ಭಾರತದ ಎರಡನೇ ಅತಿದೊಡ್ಡ ಹುಲಿ ಅಭಯಾರಣ್ಯವಾಗಿ ಹೊರಹೊಮ್ಮಿತು? ಸರಿಯಾದ ಉತ್ತರ ಸುಂದರಬನ ಹುಲಿ ಅಭಯಾರಣ್ಯ. Option C is the right answer, Sundarban. So ಇದರ ವಿಸ್ತೀರ್ಣ ಎಷ್ಟಿದೆ ಕೇಳಿದ್ರೆ ಸಾವಿರದ ನಲವತ್ನಾಲ್ಕು ಚದರ ಕಿಲೋಮೀಟರ್ ಇದೆ. ಸೊ ಎಲ್ಲಿದೆ ಇದು ಕೇಳಿದ್ರೆ ಪಶ್ಚಿಮ ಬಂಗಾಳದಲ್ಲಿದೆ, ಪಶ್ಚಿಮ ಬಂಗಾಳದಲ್ಲಿ ಇರುವಂಥದ್ದು. ಹಾಗಾದರೆ ಭಾರತದ ಅತಿದೊಡ್ಡ ಟೈಗರ್ ರಿಸರ್ವ್ ಯಾವುದು ಅಂತ ಕೇಳಿದ್ರೆ ನಾಗಾರ್ಜುನ ಶ್ರೀಶೈಲಂ ಟೈಗರ್ ರಿಸರ್ವ್, ಶ್ರೀಶೈಲಂ ಹುಲಿ ಅಭಯಾರಣ್ಯ ಅಥವಾ ಟೈಗರ್ ರಿಸರ್ವ್ ಭಾರತದ ಅತಿದೊಡ್ಡ ಭಾರತದ ಅತಿ ದೊಡ್ಡ ಟೈಗರ್ ರಿಸರ್ವ್ ಆಗಿದೆ. ಸೊ ಯಾವ ರಾಜ್ಯದಲ್ಲಿದೆ ಇದು ಕೇಳಿದ್ರೆ ಇದು ಆಂಧ್ರ ಪ್ರದೇಶದಲ್ಲಿ ಇದೆ. ಸೊ ನೋಡಿ, ಭಾರತದ ಮೊದಲ ಅತಿ ದೊಡ್ಡ ಟೈಗರ್ ರಿಸರ್ವ್ ಯಾವುದು ಕೇಳಿದ್ರೆ ಆಂಧ್ರ ಪ್ರದೇಶದ ನಾಗಾರ್ಜುನ ಶ್ರೀಶೈಲಂ ಟೈಗರ್ ರಿಸರ್ವ್. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಏಳನೇ ಸ್ಥಾನದಲ್ಲಿದ್ದಂತಹ ಸುಂದರ್ಬನ್ ಟೈಗರ್ ರಿಸರ್ವ್ ಭಾರತದ ಎರಡನೇ ಅತಿದೊಡ್ಡ ಟೈಗರ್ ರಿಸರ್ವ್ ಆಗಿ ಹೊರಹೊಮ್ಮಿತು. So option C is the right answer. August ಎರಡ್ ಸಾವಿರದ ಇಪ್ಪತ್ತೈದರಂದು ಯಾವ ದೇಶವು ಅಂತಾರಾಷ್ಟ್ರೀಯ ಬಿಗ್ ಕ್ಯಾಟ್ ಅಲಯನ್ಸ್ ಅಲಯನ್ಸ್ ಅಲಯನ್ಸ್ಗೆ ಸೇರ್ಪಡೆಯಾಯಿತು? ಸರಿಯಾದ ಉತ್ತರ Nepal. Option A is the right answer. So international big cat alliance ಇದೆಯಲ್ಲ, ಅಂತಾರಾಷ್ಟ್ರೀಯ ಬಿಗ್ ಕ್ಯಾಟ್ ಅಲಯನ್ಸ್, ಸೊ ಇದರಲ್ಲಿ ಇರುವಂತಹ ಒಟ್ಟಾರೆ ದೇಶಗಳ ಸಂಖ್ಯೆ ತೊಂಬತ್ತು ತೊಂಬತ್ತು ಸದಸ್ಯ ರಾಷ್ಟ್ರಗಳಿವೆ. ಸೊ ಇದು I B C A, international big cat alliance. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಭಾರತದ ಅತಿದೊಡ್ಡ green ammonia project green ammonia ಪ್ರಾಜೆಕ್ಟನ್ನು ಪ್ರಾರಂಭಿಸಲಾಗ್ತಾ ಇದೆ? ಸರಿಯಾದ ಉತ್ತರ ಒಡಿಸ್ಸಾದಲ್ಲಿ. ಒಡಿಸ್ಸಾದ ಗೋಪಾಲಪುರದಲ್ಲಿ. ನೋಟ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಇದು ಭಾರತದ ಅತಿದೊಡ್ಡ ಗ್ರೀನ್ ಅಮೋನಿಯಾ ಪ್ರಾಜೆಕ್ಟ್. ರಾಷ್ಟ್ರೀಯ ವನ್ಯಜೀವಿ ದಿವಸ ಎರಡು ಸಾವಿರದ ಇಪ್ಪತ್ತೈದು, national wild life day national wild life day ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಸೆಪ್ಟೆಂಬರ್ ನಾಲ್ಕು. ಸೆಪ್ಟೆಂಬರ್ ನಾಲ್ಕು. ಏನಿದು? ನ್ಯಾಷನಲ್ Wild life day ಯಾವಾಗ? ಸೆಪ್ಟೆಂಬರ್ ನಾಲ್ಕು. ನಾನು ಯಾಕೆ ಇದನ್ನು ಬರೆದೆ ನ್ಯಾಷನಲ್ ವೈಲ್ಡ್ ಲೈಫ್ ಡೇ ಅಂದರೆ, ಅಂತಾರಾಷ್ಟ್ರೀಯ ವನ್ಯಜೀವಿ ದಿವಸ ಬೇರೆ ಇದೆ, ಇಂಟರ್ನ್ಯಾಷನಲ್ ವೈಲ್ಡ್ ಲೈಫ್ ಡೇ ಬೇರೆ ಇದೆ. ಅದು ಮೂರು ಮಾರ್ಚ್ ಅಂದು ಆಚರಿಸಲಾಗುತ್ತೆ. ಅಂತಾರಾಷ್ಟ್ರೀಯ ವನ್ಯಜೀವಿ ದಿನ, ಇಂಟರ್ನ್ಯಾಷನಲ್ ವೈಲ್ಡ್ ಲೈಫ್ ಡೇ ಯಾವಾಗ ಆಚರಣೆ ಮಾಡ್ತಾರೆ ಕೇಳಿದ್ರೆ ಮಾರ್ಚ್ ಮೂರರಂದು. ರಾಷ್ಟ್ರೀಯ ವನ್ಯಜೀವಿ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರೆ ಕೇಳಿದ್ರೆ ಸೆಪ್ಟೆಂಬರ್ ನಾಲ್ಕು. ಈ ಕೆಳಗಿನ ಯಾವ ನಗರವು ಭಾರತದ ಚಿರತೆಗಳ ರಾಜಧಾನಿ, ಕ್ಯಾಪಿಟಲ್ ಆಫ್ ಲೆಫರ್ಡ್ಸ್ ಅಂತ ಯಾವುದನ್ನ ಕರೀತಾರೆ ಕೇಳಿದ್ರೆ Bengaluru. Option B is the right answer. ಈ ಕೆಳಗಿನ ಯಾವ ರಾಜ್ಯವು ಏಷ್ಯಾದ ಅತಿದೊಡ್ಡ ಜಂಗಲ್ ಸಫಾರಿ ಮಾಡಲು ಯೋಜಿಸಿದೆ? ಸರಿಯಾದ ಉತ್ತರ ಹರಿಯಾಣ. ಹರಿಯಾಣದ ಅರಾವಳಿ ಪರ್ವತ ಶ್ರೇಣಿಗಳಲ್ಲಿ ಅರಾವಳಿ ಪರ್ವತ ಶ್ರೇಣಿಗಳಲ್ಲಿ ಈ ಒಂದು ಬಾ ಏಷ್ಯಾದ ಅತಿದೊಡ್ಡ ಜಂಗಲ್ ಸಫಾರಿ ಮಾಡೋಕ್ಕೆ ಒಂದು ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಇದು ಗುರುಗ್ರಾಮ ಮತ್ತು ನೂಹ ಜಿಲ್ಲೆಗಳಲ್ಲಿ, ಹರಿಯಾಣದ ಗುರುಗ್ರಾಮ ಮತ್ತು ನೂಹ ಜಿಲ್ಲೆಗಳಲ್ಲಿ ವಿಸ್ತರಿಸಿದೆ. ಒಟ್ಟು ಹತ್ತು ಸಾವಿರ ಎಕರೆ ಜಾಗದಲ್ಲಿ ಈ ಒಂದು ಏಷ್ಯಾದ ಅತಿದೊಡ್ಡ ಜಂಗಲ್ ಸಫಾರಿ ಮಾಡೋದಕ್ಕೆ ಯೋಜಿಸಲಾಗಿದೆ. ಈ ಕೆಳಗಿನ ಯಾವ ದೇಶದಲ್ಲಿರುವ ಯಲಾ ಸರೋವರನ್ನ ಮೃತ ಸರೋವರ, ಡೆಡ್ ಲೇಕ್ ಅಂತ ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ Nepal. Option D is the right answer. Climate change performance index ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ಭಾರತದ ಸ್ಥಾನ ಏನು? Climate change performance index two thousand twenty five ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಇದರಲ್ಲಿ ಹತ್ತನೇ ಸ್ಥಾನದಲ್ಲಿದೆ. Option D is the right answer. ನೋಡಿ, ಇದು C C P I index ಆಗಿದೆ, climate change performance index two thousand twenty five. So ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳಿದ್ರೆ ಡೆನ್ಮಾರ್ಕ್, ಫಸ್ಟ್ ಪ್ಲೇಸಲ್ಲಿದೆ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಯಾವುದಿದೆ ಕೇಳಿದ್ರೆ ನೆದರ್ಲ್ಯಾಂಡ್. ಇನ್ನು ಮೂರನೇ ಸ್ಥಾನದಲ್ಲಿರೋದು ಯಾವುದು ಕೇಳಿದ್ರೆ ಯು ಕೆ, ಯುನೈಟೆಡ್ ಕಿಂಗ್ಡಮ್. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಕಂಪ್ಲೀಟ್ ಇಂಡೆಕ್ಸ್ ಬಗ್ಗೆ, ಎಲ್ಲ ಒಂದು ಸೂಚಕಾಂಕಗಳ ಬಗ್ಗೆ ಒಂದು ಇಂಪಾರ್ಟೆಂಟ್ ಆಗಿರುವ ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಮಾಡಿದ್ದೀವಿ. Two thousand twenty five January to ಅಕ್ಟೋಬರ್ವರೆಗಿನ complete ಆಗಿರುವಂತಹ ಇಂಡೆಕ್ಸ್, ಜಾಗತಿಕ ಸೂಚಕಾಂಕಗಳು ಸಿಗ್ತವೆ. ಆ ವಿಡಿಯೋನ ಸದುಪಯೋಗ ಮಾಡಿಕೊಳ್ಳಿ.
ಈ ಕೆಳಗಿನ ಯಾವ ಟೈಗರ್ ರಿಸರ್ವ್ ಭಾರತದ ಐವತ್ತೆಂಟನೇ ಟೈಗರ್ ರಿಸರ್ವ್ ಆಗಿ ಘೋಷಿಸಲ್ಪಡ್ತು? ಸರಿಯಾದ ಉತ್ತರ option C Madhava. Madhava tiger reserve ಎಲ್ಲಿದೆ ಇದು ಕೇಳಿದ್ರೆ ಮಧ್ಯಪ್ರದೇಶದಲ್ಲಿದೆ. ವರ್ಲ್ಡ್ ರೈನ್ ಫಾರೆಸ್ಟ್ ಡೇ ಎರಡು ಸಾವಿರದ ಇಪ್ಪತ್ತೈದು, World Rain Forest Day two thousand twenty ಫೈವ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ತೆರಡು June. Option B is the right answer, June ಇಪ್ಪತ್ತೆರಡು. ಸೊ ಎರಡು ಸಾವಿರದ ಇಪ್ಪತ್ತೈದರ World Rain Forest Day forest ಡೇನ theme ಏನಾಗಿತ್ತು ಕೇಳಿದ್ರೆ ಥೀಮ್ ಏನಾಗಿತ್ತು ಕೇಳಿದ್ರೆ forest and food, forest and food. ಈ ಕೆಳಗಿನ ಯಾವ ದೇಶದ ಮೌಂಟ್ ತಾರಾನಾಕಿ, ಇದೊಂದು ಪರ್ವತ, ಈ ಪರ್ವತಕ್ಕೆ ಒಬ್ಬ ವ್ಯಕ್ತಿಗೆ ಸಿಗುವಂಥ ಎಲ್ಲ ಹಕ್ಕುಗಳನ್ನು ನ್ಯಾಯಾಲಯ ನೀಡಿದೆ? ಸರಿಯಾದ ಉತ್ತರ ನ್ಯೂಜಿಲೆಂಡ್ ದೇಶದಲ್ಲಿದೆ ಇದು. Option C is the right answer. New Zealand ದೇಶದ ಕೋರ್ಟ್ ಈ ಮೌಂಟ್ ತಾರಾನಾಕಿ ಎನ್ನುವಂತಹ ಮೌಂಟೇನ್ಗೆ ಒಬ್ಬ ವ್ಯಕ್ತಿಗೆ ಸಿಗುವಂತಹ ಎಲ್ಲ ಹಕ್ಕುಗಳನ್ನು ನೀಡಿದೆ. ಗುನೇರಿ ಗ್ರಾಮವು ಯಾವ ರಾಜ್ಯದ ಮೊದಲ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಆಗಿ ಘೋಷಿಸಲ್ಪಡ್ತು? ಸರಿಯಾದ ಉತ್ತರ ಗುಜರಾತ್ ರಾಜ್ಯದಲ್ಲಿದೆ ಇದು. Option is the right answer, Gujarat ರಾಜ್ಯದಲ್ಲಿದೆ. ಇದೊಂದು ಜೈವ ವೈವಿಧ್ಯತಾ ಸ್ಥಳ. ಇದನ್ನು ಇನ್ಲ್ಯಾಂಡ್ ಮ್ಯಾಂಗ್ರೋವ್ ಗುನೈರಿ ಸ್ಥಳ ಅಂತ ಕೂಡ ಕರೀತಾರೆ. ಯಾವ ರಾಜ್ಯದಲ್ಲಿ ಭಾರತದ ಮೊದಲ ರಣಹದ್ದು ಸಂರಕ್ಷಣಾ ಪೋರ್ಟಲ್ ಅನ್ನು ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ Assam. Option C is the right answer. ಕೆಳಗಿನ ಯಾವ ರಾಜ್ಯದ ಧನುಷ್ಕೋಟಿ ಕ್ಷೇತ್ರವನ್ನು ಗ್ರೇಟರ್ ಫ್ಲೆಮಿಂಗೋ ಅಭಯಾರಣ್ಯ ಅಂತೇಳಿ ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ Tamil Nadu. Option D is the right answer. ಯಾವ ರಾಜ್ಯದ ರಾಜಾ ಖಾಸಾ ವಿಲೇಜನ್ನು ಭಾರತದ ಮೊದಲ ಸೋಲಾರ್ ಮಾಡೆಲ್ ವಿಲೇಜ್ ಆಗಿ ಘೋಷಿಸಲಾಯಿತು? ಸರಿಯಾದ ಉತ್ತರ Himachal Pradesh. Option C is the right answer. Uttarakhand ರಾಜ್ಯದ ಮೊದಲ ಸೈಕ್ಲೋನ್ ಗಾರ್ಡನ್ ಯಾವುದಾಗಿದೆ? ಸರಿಯಾದ ಉತ್ತರ Haldwani. Option C is the right answer. ವಿಶ್ವ ಮಹಾಸಾಗರ ದಿನ World Ocean Day two two thousand twenty ಫೈವ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ ಎಂಟರಂದು ಆಚರಿಸಲಾಯಿತು. Option B is the right answer, World Ocean Day. ನೋಡಿ, ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದರ theme theme two thousand twenty five ಏನಾಗಿತ್ತು ಕೇಳಿದ್ರೆ ಇದರ theme wonders sustaining what sustain us.
Wonders sustaining what sustain us. ಇದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು. ವಿಶ್ವ ಆರ್ದ್ರ ಭೂಮಿ ದಿವಸ, ವರ್ಲ್ಡ್ ವೆಟ್ಲ್ಯಾಂಡ್ ಡೇ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಫೆಬ್ರವರಿ ಎರಡು. Option D is the right answer. So ಎರಡು ಸಾವಿರದ ಇಪ್ಪತ್ತೈದರ theme protecting wetlands for our common future. Protecting wetland for our common future. Bharat ಸರ್ಕಾರವು ಈ ಕೆಳಗಿನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಭಾರತದ ಬಿಳಿ ಹುಲಿ ಪ್ರಜನನ ಕೇಂದ್ರ, ಫಸ್ಟ್ ಭಾರತದ ಮೊದಲ ಬಿಳಿ ಹುಲಿ ಪ್ರಜನನ ಕೇಂದ್ರವನ್ನು ಸ್ಥಾಪಿಸಲು ಮಂಜೂರಿಯನ್ನು ನೀಡಿತು? ಸರಿಯಾದ ಉತ್ತರ ಮಧ್ಯಪ್ರದೇಶದ ರೇವಾ. ಭಾರತದ ಮೊದಲ ಬಿಳಿ ಹುಲಿ ಪ್ರಜನನ ಕೇಂದ್ರ. ಕೆಳಗಿನ ಯಾವ ರಾಜ್ಯದಲ್ಲಿ ಭಾರತದ ಮೊದಲ ಸೆರಾಮಿಕ್ ವೇಸ್ಟ್ ಪಾರ್ಕ್ ಅನೋಖಿ ದುನಿಯಾವನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಬುಲಂದೇಶ್ವರ. ಉತ್ತರ ಪ್ರದೇಶ ರಾಜ್ಯದ ಬುಲಂದೇಶ್ವರದಲ್ಲಿ. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಗಜ ಮಿತ್ರ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಆಪ್ಷನ್ಸ್ ಈ ರೀತಿದೆ: ರಾಜಸ್ಥಾನ್, ಗುಜರಾತ್, ಉತ್ತರ ಪ್ರದೇಶ್, ಅಸ್ಸಾಂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.